ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಈ ಕಂಟೆಂಟ್ ಪಾಠಕ್ಕೆ ಆಧಾರದ ಸ್ವಾಗತ. ನಾನು ಡಾಕ್ಟರ್ ಬಸೀರಾ ಬಾನು ನಿಡಗುಂದಿ, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಬಸವನ ಬಾಗೇವಾಡಿ, ವಿಜಯಪುರ ಜಿಲ್ಲೆ. ಇಂದಿನ ಪಾಠ ಬೋಧನೆಯು BA 5ನೇ ಸೆಮಿಸ್ಟರ್ನ ಐಚ್ಛಿಕ ಕನ್ನಡ ಪತ್ರಿಕೆ 1, ಜನಪದ ಸಾಹಿತ್ಯ ಮತ್ತು ಕಲೆ. ಇದರಲ್ಲಿ ಕನ್ನಡ ಜನಪದ ರಂಗಭೂಮಿಯ ಪ್ರಕಾರಗಳಲ್ಲಿ ಒಂದಾದ ಶ್ರೀಕೃಷ್ಣ ಪಾರಿಜಾತ. ಶ್ರೀಕೃಷ್ಣ ಪಾರಿಜಾತ ಪಾಠ ಬೋಧನಕ್ಕೆ ಹೋಗುವುದಕ್ಕಿಂತ ಮುಂಚೆ ಹಿಂದಿನ ತರಗತಿಯ ಪುನರಾವಲೋಕನ. ಹಿಂದಿನ ತರಗತಿಯಲ್ಲಿ ನಾವು ಬಯಲಾಟದ ಅರ್ಥ ಮತ್ತು ವ್ಯಾಪ್ತಿಯ ಬಗ್ಗೆ ಚರ್ಚೆಯನ್ನು ಮಾಡಿದೆವು. ಹಾಗೆಯೇ ಬಯಲಾಟದ ಪ್ರಕಾರಗಳ ಕುರಿತು ವಿಶ್ಲೇಷಣೆ ಮಾಡಲಾಯಿತು. ಬಯಲಾಟದಲ್ಲಿ ಬರುವ ಪಾತ್ರ ಮತ್ತು ಸನ್ನಿವೇಶದ ಭಿನ್ನತೆಯ ಬಗ್ಗೆ ಚರ್ಚೆ ಮಾಡಲಾಯಿತು. ಶ್ರೀಕೃಷ್ಣ ಪಾರಿಜಾತದ ಕಲಿಕಾ ಉದ್ದೇಶಗಳು. ಶ್ರೀಕೃಷ್ಣ ಪಾರಿಜಾತ ಕಥೆಯ ಹುಟ್ಟು ಮತ್ತು ವಸ್ತುವಿನ ಕುರಿತು ಅಧ್ಯಯನ ಮಾಡುವುದು. ಶ್ರೀಕೃಷ್ಣ ಪಾರಿಜಾತದಲ್ಲಿ ಬರುವ ಪಾತ್ರ ಮತ್ತು ಸನ್ನಿವೇಶದ ಅಧ್ಯಯನವನ್ನು ಮಾಡುವುದು. ಶ್ರೀಕೃಷ್ಣ ಪಾರಿಜಾತದ ಕಲಿಕಾ ಫಲಿತಗಳು. ಶ್ರೀಕೃಷ್ಣ ಪಾರಿಜಾತದ ಅರ್ಥ ಮತ್ತು ವ್ಯಾಪ್ತಿಯ ಬಗ್ಗೆ ವಿದ್ಯಾರ್ಥಿಗಳಿಗೆ ಸ್ಪಷ್ಟವಾಗುವುದು. ಪಾತ್ರ ಮತ್ತು ಸನ್ನಿವೇಶದ ಭಿನ್ನತೆಯನ್ನು ಗುರುತಿಸುವರು. ನಮ್ಮ ಜನಪದ ಕಲೆಗಳ ಬಗ್ಗೆ ಮಕ್ಕಳಲ್ಲಿ ಆಸಕ್ತಿಯ ಜೊತೆಗೆ ಪೋಷಣೆ ನೀಡುವ ಮನೋಭಾವ ಕೂಡ ಬೆಳೆಯುತ್ತದೆ. ಶ್ರೀಕೃಷ್ಣ ಪಾರಿಜಾತ ಇದು ಉತ್ತರ ಕರ್ನಾಟಕದಲ್ಲಿ ಪ್ರಚಲಿತವಿರುವ ರಂಗ ಪ್ರಕಾರ. ಕಾವ್ಯಗಳಲ್ಲಿ ನಾಟಕ ಅತ್ಯಂತ ರಮ್ಯವೆಂದು ಹಳೆಬರ ಹೇಳಿಕೆ. ಅದು ಕಾವ್ಯ, ಸಂಗೀತ, ಅಭಿನಯ, ನೃತ್ಯಗಳನ್ನು ಸಮನ್ವಯಗೊಳಿಸಿಕೊಂಡು ಕಣ್ಮನಗಳನ್ನು ತಣಿಸುವ ರಸಗಟ್ಟಿ. ಕನ್ನಡಿಗರ ನಿಜವಾದ ನಾಟಕಗಳೆನಿಸುವ ಜಾನಪದ ಬಯಲಾಟಗಳಲ್ಲಿ ಶ್ರೀಕೃಷ್ಣ ಪಾರಿಜಾತವು ಚೂಡಾರತ್ನವೆನ್ನಬಹುದು. ಬಯಲಾಟದ ಸಣ್ಣಾಟ ಪ್ರಕಾರವಾದ ಶ್ರೀಕೃಷ್ಣ ಪಾರಿಜಾತ ರಂಗ ಪ್ರದರ್ಶನದಲ್ಲಿ ಒಂದು ಪ್ರಕಾರ. ಉತ್ತರ ಕರ್ನಾಟಕದ ಜನಮನ ರಂಜಿಸಿದ ಕಲೆಯಿದು. ತನ್ನ ಜನಪ್ರಿಯತೆಯನ್ನು ಇಂದಿಗೂ ಉಳಿಸಿಕೊಂಡು ಬಂದಿರುವ ಜನಪದ ರಂಗಭೂಮಿಗೆ ಉತ್ತರ ಕರ್ನಾಟಕದ ಅಪೂರ್ವ ಕೊಡುಗೆಯಾಗಿದೆ. ಇದು ಸಣ್ಣಾಟದ ಒಂದು ಪ್ರಕಾರವೂ ಕೂಡ ಹೌದು. ಶ್ರೀಕೃಷ್ಣ ಪಾರಿಜಾತದ ಹಿನ್ನೆಲೆ. ಪಾರಿಜಾತ ಹರಣವೆಂಬ ಈ ಕಥಾಭಾಗ ಭಾಗವತ ಮತ್ತು ಹರಿವಂಶ ಪುರಾಣಗಳಲ್ಲಿ ಕಂಡುಬರುತ್ತದೆ. ಈ ಎರಡೂ ಕಥೆಗಳಲ್ಲಿ ಅಲ್ಪ ಸ್ವಲ್ಪ ವ್ಯತ್ಯಾಸಗಳಿದ್ದರೂ ಮೂಲ ಕತೆ ಒಂದೇಯಾಗಿದೆ. ಶ್ರೀಕೃಷ್ಣ ಪಾರಿಜಾತದ ವಸ್ತು. ಇಲ್ಲಿ ಸ್ವರ್ಗದಿಂದ ತಂದ ಪಾರಿಜಾತ ಪುಷ್ಪವನ್ನು ಕೃಷ್ಣನು ರುಕ್ಮಿಣಿಗೆ ಕೊಡಲು ಅದರಿಂದ ಕೋಪಗೊಂಡ ಸತ್ಯಭಾಮೆ ಸವತಿ ಮಸ್ತರವನ್ನು ವ್ಯಕ್ತಪಡಿಸ್ತಾಳೆ. ಕೃಷ್ಣನನ್ನು ಪೂರ್ಣವಾಗಿ ತನ್ನತ್ತ ಒಲಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಾಳೆ. ಕೃಷ್ಣ ಸತ್ಯಭಾಮೆಯ ಮುನಿಸನ್ನು ಪರಿಹರಿಸಲು ಆಕೆಯ ಮನೆಯಲ್ಲಿಯೇ ಪಾರಿಜಾತದ ವೃಕ್ಷವನ್ನು ಸ್ಥಾಪಿಸೋದಾಗಿ ಮಾತು ಕೊಟ್ಟು ಆ ವೃಕ್ಷ ತರುವುದಕ್ಕಾಗಿ ದೇವೇಂದ್ರನಿಗೆ ಹೇಳಿ ಕಳುಹಿಸಿದಾಗ ಆತ ಅಹಂಕಾರದಿಂದ ನಿರಾಕರಿಸುತ್ತಾನೆ. ಆಗ ಕೃಷ್ಣ ಗರುಡನ ಮೇಲೇರಿ ಸ್ವರ್ಗಕ್ಕೆ ಧಾವಿಸಿ ದೇವೇಂದ್ರನೊಡನೆ ಯುದ್ಧ ಮಾಡಿ ಆತನನ್ನು ಸೋಲಿಸಿ ವೃಕ್ಷ ಸಮೇತವಾಗಿ ಹಿಂದಿರುಗಿ ಬಂದು ಅದನ್ನು ಸತ್ಯಭಾಮೆಯ ಮನೆಯಲ್ಲಿ ಪ್ರತಿಷ್ಠಾಪಿಸಿ ಆಕೆಯ ಮುನಿಸನ್ನು ಕಳೆದು ಪ್ರೇಮವನ್ನು ಸೂರೆಗೊಳ್ಳುವಂಥದ್ದು. ಇದು ಶ್ರೀಕೃಷ್ಣ ಪಾರಿಜಾತದ ಕಥೆಯ ವಸ್ತು. ಶ್ರೀಕೃಷ್ಣ ಪಾರಿಜಾತ ಬಯಲಾಟವು ಹಳ್ಳಿಯೊಳಗಿನ ಎಲ್ಲ ಧರ್ಮ ಸಂಪ್ರದಾಯಗಳಿಗೂ ಪ್ರಿಯವಾಗುವಂತೆ ಅದರ ರಚನೆ ಇದೆ. ಶೈವ ವೈಷ್ಣವರಿಗೆ ಇಲ್ಲಿಯ ಯಾವ ನಾಮವೂ ತೊಡಕುಗೊಳ್ಳುವುದಿಲ್ಲ. ಸತ್ಯಭಾಮೆಯ ಮನೆಗೆ ಬಂದ ಕೊರವಂಜಿ ವೇಷದ ಕೃಷ್ಣನು ತನ್ನ ಮಾತಿಗೆ ಮಹತ್ವ ಒದಗಿಸಲು ಮಾಹುರಿಯ ಯಲ್ಲಮ್ಮ, ಅಲ್ಲಿಪುರಿಯ ಜೋಗುಳಾಂಬೆ, ಸನ್ನತಿಯ ಚಂದಮ್ಮ, ತುಳಜಾಪುರದ ಅಂಬಾಭವಾನಿ, ಕೊಲ್ಲಾಪುರದ ಮಹಾಲಕ್ಷ್ಮಿ ಎಲ್ಲರನ್ನ ಪ್ರಾರ್ಥಿಸುತ್ತಾನೆ. ಸತ್ಯಭಾಮೆಯಾದರೂ ಕೃಷ್ಣನ ಮನಸ್ಸು ಹೊರಳಿಸುವ ಸಲುವಾಗಿ ಪಾರ್ವತಿಯನ್ನು ಪೂಜಿಸಿ ವರ ಪಡೆಯುತ್ತಾಳೆ. ಕೃಷ್ಣನನ್ನು ಕರೆತರಲು ಹೋಗುವ ದೂತಿ ಪಾಲಾಕ್ಷನಿಗೆ ಗುಗ್ಗುಳ ಹೊರುವುದಾಗಿ ಹರಕೆ ಹೊರುತ್ತಾಳೆ. ಹೀಗೆ ಶ್ರೀಕೃಷ್ಣ ಪಾರಿಜಾತದ ಕಥೆಯ ವಸ್ತು ತುಂಬ ವಿಭಿನ್ನವಾದ ಶೈಲಿಯಲ್ಲಿ ಇರೋದನ್ನು ಗಮನಿಸಬಹುದು. ಹಾಗೆಯೇ ಇಲ್ಲಿನ ಪಾತ್ರಗಳು ಮತ್ತು ವೇಷಭೂಷಣಗಳು. ಇಲ್ಲಿನ ಪಾತ್ರಗಳು ತುಂಬ ಸೌಮ್ಯವಾದ ಪಾತ್ರಗಳು, ಸರಳವಾದ ವೇಷಭೂಷಣಗಳು ಇದ್ದು ಅಬ್ಬರವಿರುವುದಿಲ್ಲ. ನಾವು ಹಿಂದಿನ ಕ್ಲಾಸ್ನಲ್ಲಿ ಗಮನಿಸಿದ ಹಾಗೆ ದೊಡ್ಡಾಟದಲ್ಲಿ ತುಂಬ ಅಬ್ಬರವಿರುವಂತಹ ಸನ್ನಿವೇಶಗಳನ್ನು ನೋಡಬಹುದು. ಹಾಗೆ ಇಲ್ಲಿ ಸಣ್ಣಾಟದ ಪ್ರಕಾರವಾದ ಶ್ರೀಕೃಷ್ಣ ಪಾರಿಜಾತದಲ್ಲಿ ತುಂಬ ಸರಳವಾದ ವೇಷಭೂಷಣಗಳಿದ್ದು ಅಬ್ಬರವೂ ಇರುವುದಿಲ್ಲ. ಇಲ್ಲಿ ಕಿರೀಟ ಮತ್ತು ಭುಜ ಕಿರೀಟ ಕೂಡ ಇರುವುದಿಲ್ಲ. ಸೌಮ್ಯವಾದ ಸಂಗೀತದ ಮೆರಗನ್ನು ಈ ನಾಟಕ ಸಂಪ್ರದಾಯದಲ್ಲಿ ನಾವನ್ನು ಗುರುತಿಸಬಹುದು. ಹಾಗೆಯೇ ಇಲ್ಲಿನ ಪ್ರಧಾನ ರಸಗಳು ಯಾವುವು ಅಂತ ಹೇಳಿದರೆ, ಒಂದು ಶೃಂಗಾರ ರಸ, ಇನ್ನೊಂದು ಭಕ್ತಿ ರಸ. ಶ್ರೀಕೃಷ್ಣ ಪಾರಿಜಾತ ನಾಟಕ ಬೆಳೆದು ಬಂದ ಪರಂಪರೆ. ಈ ಕಥೆಯನ್ನು ಆಧರಿಸಿ ಪ್ರಸನ್ನ ವೆಂಕಟದಾಸರು ಅಂದರೆ 1680ರಿಂದ 1752ರಲ್ಲಿ ಸತ್ಯಭಾಮ ವಿಲಾಸ ಅಥವಾ ಶ್ರೀಕೃಷ್ಣ ಪಾರಿಜಾತ ಎಂಬ ಗೀತನಾಟಕವನ್ನು ರಚಿಸಿದರು. ನಂತರ ಸುಮಾರು 1800ರಲ್ಲಿ ಅಪರಾಳ ತಮ್ಮಣ್ಣ ಶ್ರೀಕೃಷ್ಣ ಪಾರಿಜಾತ ಎಂಬ ಗೀತನಾಟಕವನ್ನು, ಹಾಗೆಯೇ ಕುಲುಗೋಡ ತಮ್ಮಣ್ಣ ಅವರು ಶ್ರೀಕೃಷ್ಣ ಪಾರಿಜಾತ ಎಂಬ ಬಯಲಾಟವನ್ನು, ಹಾಗೆಯೇ ಹರಪನಹಳ್ಳಿ ಭೀಮವ್ವ ಭೀಮೇಶ್ವರ ಕೃಷ್ಣ ಎಂಬ ಅಂಕಿತದಲ್ಲಿ ಪಾರಿಜಾತ ಎಂಬ ಸಂಗೀತ ನಾಟಕವನ್ನು ರಚನೆ ಮಾಡಿದರು. ಭೀಮರಾವ ಗೋಮಾಸ್ತ ಎಂಬುವರು ಐಹೊಳೆ ವೆಂಕಟೇಶ ಎಂಬ ಅಂಕಿತದಲ್ಲಿ ಶ್ರೀಕೃಷ್ಣ ಪಾರಿಜಾತ ಎಂಬ ಲಘು ಗೀತ ನಾಟಕವನ್ನು ಮತ್ತು ಬೆಳ್ಳಾವೆ ನರಹರಿಶಾಸ್ತ್ರಿ ಅವರು ಶ್ರೀಕೃಷ್ಣ ಪಾರಿಜಾತ ಎಂಬ ಗೀತ ನಾಟಕಗಳನ್ನು ರಚಿಸಿದರು. ಇದಲ್ಲದೆ ಶ್ರೀಕೃಷ್ಣ ಪಾರಿಜಾತದಿಂದ ಸ್ಫೂರ್ತಿ ಹೊಂದಿ ಪ್ರಸನ್ನ ವೆಂಕಟದಾಸರು ನಾರದ ಕೊರವಂಜಿ, ಶ್ರೀಕೃಷ್ಣ ಪಾರಿಜಾತ ಎಂಬ ಗೀತನಾಟಕಗಳನ್ನು ರಚಿಸಿದ್ದಾರೆ. ಹಾಗೆಯೇ ಗೋಕಾಕದ ಅನಂತಾಚಾರ್ಯರು ಶ್ರೀ ವೆಂಕಟೇಶ್ವರ ಪಾರಿಜಾತ, ಶಿವಪಾರಿಜಾತ ಎಂಬ ಗೀತನಾಟಕಗಳನ್ನು ಕೂಡ ರಚಿಸಿದ್ದಾರೆ. ಇವುಗಳಂತೆಯೇ ವೀರಭದ್ರ ಪಾರಿಜಾತ, ಬಿಳಿಗಿರಿ ರಂಗನ ಪಾರಿಜಾತ ಎಂಬ ನಾಟಕಗಳು ಕೂಡ ಪ್ರಚಾರದಲ್ಲಿ ಇವೆ. ಹೀಗೆ ಪಾರಿಜಾತ ನಾಟಕಗಳ ಪರಂಪರೆಯೇ ಬೆಳೆದು ಬಂದಿದ್ದರೂ ಅಪರಾಳ ತಮ್ಮಣ್ಣ ಹಾಗೂ ಕುಲಗೋಡ ತಮ್ಮಣ್ಣ ಇವರ ರಚಿತವಾದ ಶ್ರೀಕೃಷ್ಣ ಪಾರಿಜಾತಗಳಿಗೆ ದೊರೆತ ಜನಪ್ರಿಯತೆ ಉಳಿದ ಯಾವುದಕ್ಕೂ ದೊರೆತಿಲ್ಲ ಎಂದು ಹೇಳಬಹುದು. ಅದರಲ್ಲೂ ಅಪರಾಳ ತಮ್ಮಣ್ಣ ಮತ್ತು ಕುಲಗೋಡ ತಮ್ಮಣ್ಣನ ಶ್ರೀಕೃಷ್ಣ ಪಾರಿಜಾತ ಶುದ್ಧ ಬಯಲಾಟ ಎಂಬ ಹೊಗಳಿಕೆಗೆ ಪಾತ್ರವಾಗಿದೆ. ಈ ಎರಡೂ ನಾಟಕಗಳು ಜನಪದ ರಂಗಭೂಮಿಯ ಮೇಲೆ ಮೆರೆದು ಜನಮನವನ್ನು ಸೂರೆಗೊಂಡಿವೆ. ಶ್ರೀಕೃಷ್ಣ ಪಾರಿಜಾತ ಬಯಲಾಟವು ನಮ್ಮ ಮನವನ್ನು ಸೂರೆಗೊಂಡಿದ್ದಷ್ಟೇ ಅಲ್ಲದೆ ಮಹಾರಾಷ್ಟ್ರದಲ್ಲಿಯೂ ತನ್ನ ಪ್ರಭಾವ ಬೀರಿದ್ದು ಹೆಮ್ಮೆಯ ವಿಷಯ. ಮಹಾರಾಷ್ಟ್ರ ರಂಗಭೂಮಿಯ ಯುಗ ಪುರುಷರಲ್ಲಿ ಒಬ್ಬರಾದ ದಿವಂಗತ ಅಣ್ಣಾರಾಯ್ ಕಿರ್ಲೋಸ್ಕರ್ ಅವರು ತಮ್ಮ ಪ್ರಖ್ಯಾತ ನಾಟಕವಾದ ಸಂಗೀತ ಸೌಭದ್ರದಲ್ಲಿ ಪಾರಿಜಾತ ಆಟದ ರಾಗಗಳನ್ನು ಬಳಸಿಕೊಂಡಿದ್ದಾರೆ. ಪಾಂಡು ನೃಪತಿ ಜನಕ ಜಯ ಎಂಬ ತಮ್ಮ ಲೋಕಪ್ರಿಯ ಹಾಡಿಗೆ ತಮ್ಮ ಪಾರಿಜಾತದ ಕ್ಷೀರಸಾಗರ ತವರು ಮನಿ, ದ್ವಾರಕ ನಮ್ಮತ್ತಿ ಮನಿ ಎಂಬ ಹಾಡಿನ ಧಾಟಿಯಲ್ಲಿ ಆಯ್ದುಕೊಂಡಿದ್ದಾರೆ. ಪ್ರಾಧ್ಯಾಪಕ ಬನಹಟ್ಟಿ ಅವರು ಮರಾಠಿ ನಾಟ್ಯಕಲಾ ಆಣಿ ನಾಟ್ಯವಾಂಗ್ಮಯ ಎಂಬ ತಮ್ಮ ಗ್ರಂಥದಲ್ಲಿ ಮರಾಠಿ ನಾಟಕಗಳ ಅಧ್ಯಯನವು ಪಾರಿಜಾತದ ಪಡಿಯಚ್ಚೆ ಆಗಿದೆ ಎಂಬುದು ಸ್ಪಷ್ಟಗೊಳಿಸಿದ್ದಾರೆ. ಹಾಗೆಯೇ ಇಲ್ಲಿ ಕೊರವಂಜಿಯ ಹೆಸರು ನಾರಾಯಣಿ ಅಂತ. ಆಕೆ ತೆಳ್ಳಾಣ ಹೊಟ್ಟೆಯವಳು, ತಾವರೆಯ ಮೊಗದವಳು, ಸಾಮುದ್ರಿಕ ಶಕುನ ಹೇಳಬಲ್ಲವಳು, ಪ್ರೇಯಸಿ ಬಿಟ್ಟ ಗಂಡನನ್ನ ಕೊಡಬಲ್ಲೆ, ಒಲಿಸಿಕೊಡಬಲ್ಲೆ, ಕೆಟ್ಟ ಸವತಿಯ ಬಾಯ್ಕಟ್ಟಬಲ್ಲೆ ಎಂದು ತನ್ನ ಶಕ್ತಿಯ ಹಿರಿಮೆ ವಿವರಿಸಿ ಕಣಿ ಹೇಳಿದವಳು. ನಿನ್ನ ತಪಕ್ಕೆ ಮೆಚ್ಚಿ ಕಾಳಿ ವರವಿತ್ತಳು, ಕಣಕ ತುಪ್ಪದಲ್ಲಿ ಬಿತ್ತು, ಸಂದೇಹವೇಕೆ, ಇಂದು ಯೋಗ ಬಂದು ನಿಂದಿದೆ, ಬಂದೆನೆಂದು ತಿಳಿಯೇ, ಸ್ಮರಣ ಮಾತಿನ ಗಿಳಿಯೇ ಎಂದು ಎದೆತಟ್ಟಿ ಹೇಳಿದಳು. ಸತ್ಯಭಾಮೆ ಉಣಬಡಿಸಿದ ಊಟ ಉಂಡು ಮರದ ತುಂಬ ಮುತ್ತಿನ ನುಡಿಯಕ್ಕಿ ಪಡೆದು ದಿಟ್ಟವಾಗಿ ಪೇಳುವನು, ದ್ವಿಜರೊಡನೆ ಗುಟ್ಟಾಗಿ ಬರುವನು ಎಂದು ಹೇಳಿ ಶೀಘ್ರ ಭವಿಷ್ಯ ನುಡಿದು ಹೊರಟು ಹೋಗುವಳು. ವೇಷ ಬದಲಿಸಿದ ಕೃಷ್ಣನು ಗರುಡವನ್ನೇರಿ ಸತ್ಯಭಾಮೆಯ ಮಂದಿರಕ್ಕೆ ಬಂದು ತಾವರೆ ಗಂಧಿಯೇ ಬೇಗ ಕದವ ತೆರೆಯೇ ಎನ್ನಬೇಕಾದರೆ ಯಾರು ಸೋತು ಯಾರು ಗೆದ್ದಂತಾಯಿತು? ಕೃಷ್ಣನೇ ಕೈಗೆಟುಕಿದಾಗ ಸತ್ಯಭಾಮೆಗೆ ಪಾರಿಜಾತ ದೂರ ಉಳಿಯುವುದೇ? ನಂದನವನದಿಂದ ಪಾರಿಜಾತ ವೃಕ್ಷವನ್ನೇ ತಂದು ಭಾಮೆಯ ಅಂಗಳದಲ್ಲಿ ಬೆಳೆಸಿದರೆ ಬಿಟ್ಟ ಹೂವುಗಳು ರುಕ್ಮಿಣಿಯ ಅಂಗಳದಲ್ಲಿ ಬೀಳಬೇಕೇ? ಕೃಷ್ಣನ ಸಲಹೆಯಂತೆ ಸತ್ಯಭಾಮೆ ಅಹಂಕಾರವನ್ನು ಶೂನ್ಯಗೊಳಿಸಿ ಅಕ್ಕನಲ್ಲಿಗೆ ತೆರಳುವಳು. ಅಕ್ಕ ರುಕ್ಮಿಣಿ ತಂಗಿ ಸತ್ಯಭಾಮೆಯನ್ನು ಬಿಗಿದಪ್ಪಿ ಸಿಂಗರಿಸಿ ಸನ್ಮಾನಿಸಿದಳು. ಭಾಮೆ ರುಕ್ಮಿಣಿಯರು ಕೂಡೋ ಪ್ರೇಮ ನೋಡಲಿಕ್ಕೆ ಸ್ವಾಮಿ ಬಂದ ಮೇಘಶ್ಯಾಮ ಬಂದ ಅಲ್ಲಿಗೆ ಎಂದು ಈ ಶ್ರೀಕೃಷ್ಣ ಪಾರಿಜಾತದಲ್ಲಿ ಬರ್ತಕ್ಕಂತಹ ಪಾತ್ರ ಸನ್ನಿವೇಶ ತುಂಬ ವಿಶಿಷ್ಟವಾದದ್ದು.
ಇನ್ನು ಶ್ರೀಕೃಷ್ಣ ಪಾರಿಜಾತದ ಉಪಸಂಹಾರಕ್ಕೆ ಬರೋದಾದರೆ, ಶ್ರೀಕೃಷ್ಣ ಪಾರಿಜಾತ ನಾಟಕ ಇಂದಿಗೂ ಕೂಡ ರಂಗಭೂಮಿಯಲ್ಲಿ ಪ್ರದರ್ಶನವಾಗುವುದನ್ನು ನಾವು ಕಾಣುತ್ತೇವೆ. ಹೀಗೆ ಪಾರಿಜಾತದ ಸಲುವಾಗಿ ಉಂಟಾದ ವಿರಸವು ಗೃಹ ಕಲಹವಾಗಿ ಪರಿಣಮಿಸಿ ದೇವತೆಗಳೊಡನೆ ಹೋರಾಡಿ ಪಾರಿಜಾತ ವೃಕ್ಷವನ್ನೇ ತಂದರೂ ಅಹಂಕಾರ ನಿಶೇಷವಾಗುವವರೆಗೂ ಅದು ಅಪಾಯಮಾನವಾಗಲಿಲ್ಲ. ಅಹಂಕಾರ ಶೂನ್ಯವಾದಾಗ ಎಲ್ಲೆಲ್ಲಿಯೂ ಪಾರಿಜಾತವೇ, ಎಲ್ಲವೂ ಪಾರಿಜಾತವೇ. ಇಂತಹ ದೈವೋದಾತ್ತವಾದ ತತ್ವವನ್ನು ಸರಸವಾಗಿ ಸರ್ವರಿಗೂ ಹೃದಯಂಗಮಗೊಳಿಸುವ ಪಾರಿಜಾತ ಬಯಲಾಟವು ಕನ್ನಡಿಗರಿಗೆ ಹೆಮ್ಮೆಯ ಆಸ್ತಿಯಾಗಿದೆ. ಶ್ರೀಕೃಷ್ಣ ಪಾರಿಜಾತ ಪಾಠಕ್ಕೆ ಆಯ್ದುಕೊಂಡ ಕೆಲವು ಪರಾಮರ್ಶನ ಗ್ರಂಥಗಳು. ಇದರಲ್ಲಿ ರಾಜಪ್ಪ ದಳವಾಯಿ ಅವರ ಕನ್ನಡ ಸಾಹಿತ್ಯ ಕೋಶ ಹಾಗೂ ಡಾಕ್ಟರ್ ಅರವಿಂದ್ ಮಾಲಗತ್ತಿ ಅವರು ಸಂಪಾದನೆ ಮಾಡಿದ ಕನ್ನಡ ವಿಷಯ ವಿಶ್ವಕೋಶ ಜಾನಪದ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರೋದು. ಹಾಗೆಯೇ ದೇಜೆ ಗೌ ಅವರ ಜಾನಪದ ಅಧ್ಯಯನ ಮತ್ತು ಪ್ರೊಫೆಸರ್ ಡಿ ಲಿಂಗಯ್ಯ ಹಾಗೂ ಡಾಕ್ಟರ್ ಕೆ.ಆರ್. ಸಂಧ್ಯಾ ರೆಡ್ಡಿ ಅವರ ಜಾನಪದ ಸ್ವರೂಪ ಮತ್ತು ಸಾಹಿತ್ಯ ಈ ಪುಸ್ತಕಗಳನ್ನು ಪರಾಮರ್ಶನ ಮಾಡಲಾಯಿತು. ಧನ್ಯವಾದಗಳು ವಿದ್ಯಾರ್ಥಿಗಳೇ.